Our hearts beat to the city streets. We began to feel the fire.
ನಾನಂದೆ ಚಳಿ ಇಲ್ಲ ಅಂತ ನಮ್ಮನೆಯವ್ರು ಜಾಕೆಟ್ ಹಾಕ ಅಂತ, ಸ್ವೆಟರು ಇದೆ, ನೋಡೋಣ ಹೊರಗಡೆ ಹೋದ್ಮೇಲೆ ಹಾಕ್ಕೊತೀನಿ ಅಂದರೆ. ಇನ್ನೂ ತುಂಬ ದೊಡ್ಡದಿದೆ ಗೊತ್ತಾ ಈ ಹೋಟೆಲೆಲ್ಲ.
Gatiman Express.
Saag
Saga सरसों का साग.
May be. ಹಾಂ, ಏನು? Good morning. ಡೆಲ್ಲಿಯಿಂದ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು ಐದೂವರೆ, ಐದು ಗಂಟೆಗೆ ಎದ್ದಿದ್ದೀನಿ. ಮುಖ ಎಲ್ಲ ತೊಳೆದು ಆಯಿತು ನಂದು. ಬಿಸಿ ನೀರು ಬರ್ತಾ ಇಲ್ಲ, ಅರ್ಧ ಗಂಟೆ ಬೇಕಂತೆ ಬಿಸಿ ನೀರು ಬರೋದಕ್ಕೆ. ಅದಕ್ಕೆ ನೀರು ಬಿಟ್ಟೇ ಇಟ್ಟಿದ್ದೀವಿ, ನೀರು ಬಿಟ್ಟೇ ಇಡ್ಬೇಕಂತ ನಾನು ಅದೇ ಅಂದರೆ ಎಷ್ಟೊಂದು ನೀರು ವೇಸ್ಟು ದೇವರೇ, ನಂಗೆ ಹೊಟ್ಟೆ ಎಲ್ಲ ಹುರಿದೋಯ್ತು. ಆಮೇಲೆ ಹಾಂ ರಾತ್ರಿ ಬಂದ್ವಿ ನಾವು, ಆನ್ಲೈನಲ್ಲೇ ಬುಕ್ಕು ಮಾಡಿದ್ರಿಂದ ಅವರು ಟ್ಯಾಕ್ಸಿಯವರು ಆರಾಮಾಗಿ ನಮ್ಮನ್ನ ಕರ್ಕೊಂಡು ಬಂದರು. ಒಳ್ಳೆ ಹುಡುಗ, ಚೆನ್ನಾಗಿ ಮಾತಾಡಿದ್ರು. ನಮಗೆ ಅವು ಅಲ್ಲಿ ಟ್ಯಾಕ್ಸಿ ಬುಕ್ ಮಾಡಿದಾಗ ಹಂಗೆ ಅವ್ರು ಯಾಕೋ ಅವ್ರ ಮಾತು ನಂಗೆ ಅಷ್ಟು ಇಷ್ಟನೇ ಆಗಲಿಲ್ಲ. ನಾನು ನಮ್ಮನೆಯವ್ರಿಗೆ ಬೈದೆ, ಯಾರಾದ್ರು ಬೇರೆ ನೋಡ್ಬೋದಾಗಿತ್ತು ಅಂತ ಹೇಳಿ. ಅದು ಬೇರೆ ರಾತ್ರಿ ಆಗಿತ್ತಲ್ಲ, ನಮ್ಮನೆಯವ್ರು ನಂಗೆ ಬೈದ್ರು, ನಿಂಗೆ ಸೇಫ್ ಇಲ್ಲ, ಸೇಫ್ಟಿ ಇಲ್ಲ, ಅದು ಇಲ್ಲ ಇದು ಇಲ್ಲ ಅಂತ ಅಂದರು. ಅಂದರೂ ಒಂದು ಕಸ್ಟಮರ್ ಹತ್ರ ಚೆನ್ನಾಗಿ ಮಾತಾಡಬೇಕಲ್ವ ಹಾಗೆ. ಆದರೆ ಕಾರಲ್ಲಿ ಬಂದಿರೋ ಡ್ರೈವರ್ ಹುಡುಗ ತುಂಬ ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ಅವರು ನಂಬರ್ ಕೂಡ ಕೊಟ್ಟರು, ಏನಾದರೂ ಬೇಕಾದರೆ ಕೇಳಿ ಅಂತೇಳಿ. ಆಮೇಲೆ ನಮಗೆ ಹೋಟೆಲ್ ಕೂಡ ಚೆನ್ನಾಗೇ ಸಿಕ್ತು. ನನಗೆ ಹೋಟೆಲಿಗೆ ಬಂದಾಗ ಹೆದರಿಕೆ ಆಗಿಬಿಡ್ತು, ಯಾಕಂದರೆ ಜನನೂ ಇರಲಿಲ್ಲ ಅಲ್ಲಿ ಆ ರೋಡಲ್ಲಿ. ಆಮೇಲೆ ಒಂಥರ ಜನ ಜಂಗುಳಿ ಇರೋಂಥ ಜಾಗ ಅನಿಸ್ತಾ ಇತ್ತು ನನಗೆ, ಸೊ ಮಾರ್ಕೆಟ್ ರೋಡ್ ಥರ ಇತ್ತು. ಆಮೇಲೆ ಒಳಗೆ ಬಂದು ನೋಡ್ತೀನಿ, ಎಲ್ಲ ಚೆನ್ನಾಗಿತ್ತು ಒಳಗಡೆ, ಫಾರಿನರ್ಸ್ ಎಲ್ಲರೂ ಇದ್ದಾರೆ. ಆಮೇಲೆ ಹೋಟೆಲ್ ಕೂಡ ಇಲ್ಲೇ ಇದೆ, ಒಳಗಡೆನೇ ಇದೆ. ಆಮೇಲೆ ರೂಮ್ ಸರ್ವಿಸ್ ಕೂಡ ಇದೆ ಅಂತ ಹೇಳಿದ್ರು. ನಾವೇ ಹೋಗಿ, ಅಂದರೆ ಒಂದು ಪ್ರಾಬ್ಲಮ್ ಏನು ಗೊತ್ತಾ, ಈ ವೆಜಿಟೇರಿಯನ್ ತಿನ್ನೋರಿಗೆ ನಂತರ ವೆಜ್ಜು ನಾನ್ ವೆಜ್ಜು ಒಟ್ಟಿಗೆ ಇರುತ್ತೆ. ಅಂದರೆ ಬೇರೆ ಬೇರೆ ಮಾಡಿ ಕೊಡ್ತಾರೆ, ಅಂದರೆ ಗೊತ್ತಲ್ವ ವೆಜ್ಜು ನಾನ್ ವೆಜ್ಜು ಒಂದೇ ಥರ. ನನಗೆ ಹೊಟ್ಟೆಲಿ ಒಂಥರ ಅನ್ನಿಸ್ತಾ ಇತ್ತು. ಆಮೇಲೆ ಒಂದು ಬಿರಿಯಾನಿ ತೊಗೊಂಡ್ವಿ, ಅದನ್ನು ತಿಂದು ಹಾಗೆ ಬಂದ್ವಿ.
ಅಂದರೆ ನಮ್ಮದೆಲ್ಲ ಆನ್ಲೈನಲ್ಲೇ ಆಗಿರೋದ್ರಿಂದ ನೀವು ಒಂದೇನೆಂದರೆ ಎಲ್ಲ ಕಡೆ ಹೋಗ್ಬೇಕಿದ್ರೆ ಆಧಾರ್ ಕಾರ್ಡನ್ನು ಕ್ಯಾರಿ ಮಾಡಬೇಕಷ್ಟೆ. ಫ್ಲೈಟಲ್ಲಿ ಹೋಗ್ಬೇಕಿದ್ರೆ ಎಲ್ಲ ಆಧಾರ್ ಕಾರ್ಡ್ ಕೇಳೇ ಕೇಳ್ತಾರೆ. ಆಧಾರ್ ಕಾರ್ಡನ್ನು ತೊಗೊಬರ್ಬೇಕು ಅಷ್ಟೇ. ಅಲ್ಲ, ಹೋಟೆಲ್ ರೂಮ್ ಬುಕ್ ಮಾಡಬೇಕಿದ್ರೆ ಗೊತ್ತಲ್ವ, ಆಧಾರ್ ಕಾರ್ಡ್ ಎಲ್ಲ ಇದರಲ್ಲೂ ಕೇಳ್ತಾರೆ. ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸಿ ತುಂಬ ಇದು ಮಾಡ್ತಾರೆ. ಹೋಟೆಲ್ ಹುಡುಗರು ಅಷ್ಟೇ ತುಂಬ ಚೆನ್ನಾಗಿ ಇದು ಮಾಡೋರು. ನಮ್ಮನೆಯವ್ರು ಅದೇ ಕೇಳ್ತಾಯಿದ್ರು ನಮಗೆ. ಈಗ ಅದೇ ಅವರು ಡ್ರೈವರ್ ಇದ್ರಲ್ವ, ಅವ್ರು ಹೇಳಿದ್ರು ನಿಮಗೆ ಡೆಲ್ಲಿ ಸುತ್ತಾಡೋದಕ್ಕೆ ನಾನು ಒಂದು ಕಾರ್ ವ್ಯವಸ್ಥೆ ಎಲ್ಲ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ರು. ಅದೇ ಅದು ನಮಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ ಅನಿಸುತ್ತೆ. ಆಮೇಲೆ ಆ ಡ್ರೈವ್ ಡ್ರೈವರು ಅಲ್ಲಿ ನಾವು ಇಳಿದ ತಕ್ಷಣ ಅವರಿಗೆ ಟೂರಿಸ್ಟ್ ಅಂತ ಗೊತ್ತಾಗುತ್ತಲ್ವ, ಆ ಹುಡುಗನೂ ಕೇಳ್ತಾ ಇದ್ದ, ಓನರು, ಕಾರ್ ಓನರು, ಓನರ್ ಬೇರೆ ಡ್ರೈವರ್ ಬೇರೆ ಅಂತೆ. ಆ ಹುಡುಗ ಕೇಳ್ತಾ ಇದ್ದ ನಮಗೆ, ಅಂದರೆ ನಿಮಗೆ ಇದನ್ನು ಏನದು ತಾಜ್ ಮಹಲ್ ಇದು ಮಾಡೋದಕ್ಕೆ ಅಂತ ಎಲ್ಲ. ಇಲ್ಲ, ನಾವು ಅದಕ್ಕೆ ಟ್ರೈನ್ ಬುಕ್ ಮಾಡಿದ್ವಿ ಅಂತ. ನಮಗೆ ಟ್ರೈನ್ದು ಒಂದು ಎಕ್ಸ್ಪೀರಿಯನ್ಸ್ ಆಗಬೇಕಾಗಿತ್ತು. ಮತ್ತು ಇದು ರೈಲ್ವೆ ಸ್ಟೇಷನ್ನಿಂದ ಹತ್ತು ನಿಮಿಷ ಆಗುತ್ತಂತ ಅಷ್ಟೇ, ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ ಅಂತ ಹೇಳಿದ್ರು. ಆದರೆ ನಾನಂದ್ರೆ ನಡ್ಕೊಂಡು ಹೋಗ್ಬೋದಂತ ನಮ್ಮನೆ ನಂಗೆ ಬಾಯಿ ಬಂದಂಗೆ ಬೈದರು. ಅದೇ ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನಿಗೆ ಹೋಗಬೇಕು. ಅದೇ ಬಿಸಿ ನೀರು ಬಂದಿದ್ದರೆ ಪಟ್ ಪಟ್ ಅಂತ ಸ್ನಾನ ಮಾಡಿ ಹೋಗ್ಬೋದಾಗಿತ್ತು. ನಾನು ಐದು ಗಂಟೆಗೆ, ನಾಲ್ಕು ಮುಕ್ಕಾಲಿಗೆ ಎಚ್ಚರ ಆಯಿತು. ಐದು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಇವತ್ತು ನಿಮಗೆ ಟ್ರೈನಲ್ಲಿ ಹೇಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅನ್ನೋದನ್ನು ಹಾಗೆ ತಾಜ್ ಮಹಲ್ನ ತೋರಿಸ್ತೀನಿ. ಎಷ್ಟು ಹೆಂಗೆ ಹೆಂಗಾಗುತ್ತೋ ಹಂಗಂಗೆ ವಿಡಿಯೋಗಳನ್ನ ಹಾಕ್ತಾ ಬರ್ತೀನಿ. ಯಾಕಂದರೆ ನಿಮಗೂ ಒಂದು ಯಾರಿಗಾದರೂ ನನ್ನಿಂದ ಉಪಯೋಗನೂ ಆಗಬಹುದು, ಇಲ್ಲ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅದೇ ಮಾಡ್ತಾಯಿದ್ದೀನಿ ವೀಡಿಯೋಗಳನ್ನ. ನಾನು ಆದಷ್ಟು ವೀಡಿಯೋಗಳನ್ನ ಜಾಸ್ತಿ ಮಾಡಿಕೊಂಡ್ರೆ ನಂಗೆ ಒಂದು ಎರಡು ಮೂರು ದಿನಕ್ಕೆ ಜಾಸ್ತಿ ಆಗುತ್ತಲ್ವ. ಹಾಗಾಗಿ ಸುಸ್ತಾಗ್ಬಿಟ್ಟಿತ್ತು ನಿನ್ನೆ ನನಗೆ. ಒಂದು ನನಗೆ ಕ ಇದರಲ್ಲಿ ಹೊಟ್ಟೆ ನೋವು ಬರೋಕ್ಕೆ ಬಂದು ಬಿಟ್ಟಿತ್ತು ನನಗೆ. ಕುತ್ಕೊಂಡು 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 ಅಪ್ಪ ಆಮೇಲೆ ಎದ್ದು ನಿಲ್ಲೋದು ಎಲ್ಲ ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು ಫ್ಲೈಟಲ್ಲಿ. ಟೇಕ್ ಆಫಲ್ಲಿ ಮತ್ತು ಲ್ಯಾಂಡಿಂಗಲ್ಲಿ ಒಂಚೂರು ಭಯ ಭಯ ಆಗುತ್ತೆ, ಆಮೇಲೆ ಏನೋ ಅಂತ ಅನ್ಸೋದಿಲ್ಲ. ಆದರೆ ಎಲ್ಲದೂ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕಲ್ವ, ಅಷ್ಟೇ. ಅದೇ ಬಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನಾನಕ್ಕೆ. ಅದೇ ಕಾಫಿ ಕುಡಿದು ಸ್ನಾನ ಮಾಡೋಣ ಅಂತ. ಇಲ್ಲಿ ಮಿಲ್ಕ್ ಟೀ ಎಷ್ಟು ಗೊತ್ತಾ, ನೂರು ರೂಪಾಯಿ ಮಿಲ್ಕ್ ಟೀ. ನಮಗೆ ಇಲ್ಲೆಲ್ಲ ಸ್ಯಾಚೆಟ್ ಇಟ್ಟಿದ್ದಾರೆ, ಹಾಗೆ ಕೆಟಲ್ ಇದೆ. ನಾನು ಅದೇ ಅಂದೆ, ಬಿಸಿನೀರು ಬಂದಿಲ್ಲ ಅಂದರೆ ಕೆಟಲ್ ಯೂಸ್ ಮಾಡೋಣ ಅಂತ ಅಂದೆ. ಅಷ್ಟೇ. ಚಳಿ ಅಂದರೆ ತುಂಬ ಚಳಿ ಇಲ್ಲ ಈಗ, ಆರಾಮಾಗಿ ಇರೋಷ್ಟೇ ಚಳಿ ಇದೆ. ನಾನೆಲ್ಲ ತುಂಬ ಚಳಿ ಇರುತ್ತೆ ಇರುತ್ತೆ ಅಂತ ಅಂದ್ಕೊಂಡು ಬಂದ್ವಿ, ಆದರೆ ಅಷ್ಟು ಚಳಿ ಇಲ್ಲ. ನಾನೇನು ಜಾಕೆಟ್ ಏನು ಹಾಕ ಈಗ ಹಾಕ್ಕೊತೀನಿ, ರಾತ್ರಿನೂ ಹಾಕ್ಕೊಂಡು ಹೋಗಿದ್ದೆ. ನಮ್ಮಲ್ಲಿ ತೆಗೆದಿಟ್ಕೊಂಡೇ ಬಂದಿದ್ದರು. ರಾತ್ರಿ ಫ್ಯಾನ್ ಹಾಕೊಂಡು ಮಲಗಿದ್ದಾರೆ, ಮತ್ತೆ ಸಣ್ಣ ಫ್ಯಾನ್ ಹಾಕೋಣ ಅಂತ ಹೇಳಿ ಅಷ್ಟೇ, ಮತ್ತೇನೂ ಇಲ್ಲ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಮಾಡಿ ಈಗ ಟೀ ಕುಡಿಬೇಕು ಫಸ್ಟ್. ಸಾರಿ, ಟೀ ಕುಡಿಯಲ್ಲ, ಕಾಫಿ ಕುಡಿಬೇಕು. ಇಲ್ಲಿ ಅದೇ ನಮ್ಮ ಮನೆಯವರಿಗೆ ಅಂದೆ, ಎಲ್ಲಾದರೂ ಗುಡ್ ಲೈಫ್ ಹಾಲ್ ಸಿಕ್ಕರೆ ತೊಗೊಬರೋಣ ಅಂತ. ನಾವು ತರೋಣ ಅಂತ ಅಂದ್ಕೊಂಡಿದ್ದೆ ಅಲ್ಲಿಂದನೇ. ನನಗೆ ಫ್ಲೈಟಲ್ಲಿ ಬರೋದಲ್ವ, ನಮಗೆ ಅದು ಅದ್ರದ್ದು ಅನುಭವ ಏನೂ ಇಲ್ಲಲ್ಲ, ಮತ್ತೆ ಸುಮ್ಮನೆ ಅದು ಬೇಡ ಅಂದ್ಬಿಟ್ರೆ ಅಂತೆಲ್ಲ ಅಂದ್ಕೊಂಡೆ. ಹಾಗಾಗಿ ಅಲ್ಲೇ ಬಿಟ್ಟು ಬಂದ್ವಿ.
ಅಷ್ಟೇ, ಮತ್ತೇನಿಲ್ಲ. ಈಗ ಟೀ ಸಾರಿ ಕಾಫಿ ಮಾಡ್ಕೊತೀನಿ.
ಎಲ್ಲ ಈ ಥರ ಸ್ಯಾಚೆಟ್ಗಳು ಇರುತ್ತೆ, ಶುಗರ್ ಬೇರೆ ಇರುತ್ತೆ, ಎಲ್ಲ ಇರುತ್ತೆ. ಇದನ್ನು ಬಿಸಿ ನೀರಿಗೆ ಹಾಲಿನ ಪೌಡ್ರು ಹಾಗೆ ಕಾಫಿ ಪುಡಿ, ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ನಾನು ಇಬ್ಬರಿಗೂ ಕಾಫಿ ಮಾಡಿದೆ. ನನಗೆ ಬೆಳಗ್ಗೆ ಟೀ ಕುಡಿದು ಕುಡಿದು ಅಭ್ಯಾಸ ಅಲ್ವಾ, ಕಾಫಿ ಸೇರ್ತಾನೇ ಇರಲಿಲ್ಲ.
ಕಾಫಿ ಪುಡಿ ಚೆನ್ನಾಗಿದೆ ಆದರೆ ಅಲ್ಲ,
ಹ್ಞೂ
ತುಂಬ ಸ್ಟ್ರಾಂಗ್ ಇದೆ, ಆದರೆ ನೀರಾಗಿದೆ. ಅದು ಇನ್ನೊಂದು ಮಿಲ್ಕ್ ಸ್ಯಾಚೆಟ್ ಇದೆ, ಹಾಕ್ಬಿಡೋಣ.
ಈಗ ಬೇಡ, ಆಯ್ತು, ಮಾಡಾಯ್ತಲ್ಲ.
ಹ್ಞೂ ಹಾಕಿ ಕೈ ಆಡ್ಕೊಂಡ್ರೆ ಸಹಿ. ಆದರೂ ಚೆನ್ನಾಗಿದೆ, ನೂರು ರೂಪಾಯಿ ಕೊಡೋದಕ್ಕಿಂತ ಚೆನ್ನಾಗಿಲ್ಲ ಏನ್ರಿ?
ಟೇಸ್ಟ್ ಚೆನ್ನಾಗಿದೆ ಅಲ್ಲ?
ಹಾಂ ಅಲ್ವಾ? ಅಂದರೆ ತುಂಬ ಸ್ಟ್ರಾಂಗ್ ಇದೆ ಕಾಫಿ ಪುಡಿ, ಚೆನ್ನಾಗಿದೆ, ಮಾಡ್ಕೋಬೋದು. ನೂರು ರೂಪಾಯಿ ಕೊಡೋದಕ್ಕಿಂತ ನೂರು ಪಾಲು ಚೆನ್ನಾಗಿದೆ ಅಲ್ಲ.
ಬೆಟರ್ ಇದೆ.
ಮಿಲ್ಕ್ ಟೀಗೆ ಕಾಫಿಗೆ ಯಾರು ನೂರು ರೂಪಾಯಿ ಕೊಡ್ತಾರೆ. ನಿನ್ನೆ ನಂಗೆ ಆ ಮೆನು ನೋಡಿ ತಲೆ ಒಂದ್ಸಲ ಹಿಂಗೆ ಹಿಂಗೆ ಅನ್ನಿಸ್ತು ರೀ. ನಾನಂದೆ ರೀ, ಇಲ್ಲಿಂದ ಹೋಗೋ ತನಕ ನಾ ಕಾಫಿ ಟೀ ಕುಡಿಯಲ್ಲ ಅಂತ. ಇದಿದೆ ಗ್ರೀನ್ ಟೀ ಮಾಡ್ಕೊಳ್ಳಿ.
ಅಲ್ಲಿ ನಿಮ್ಮ ನಿಮ್ಮ ಟಾಟಾದವ್ರದ್ದು ಫೋರ್ ಹಂಡ್ರೆಡ್ ರುಪೀಸ್.
ಹಾಂ, ಇದರಲ್ಲಿ ಸ್ಟಾರ್ ಬಕ್ಸಲ್ಲಿ ನಾನ್ನೂರು ರೂಪಾಯಿ ಕಾಫಿ. ಏನಂತ ಮಾರ್ತಾರೋ ಏನೋ ಅಲ್ಲ.
ಹ್ಞೂ
ಸ್ಟಾರ್ ಬಕ್ಸರ್ ನೋಡಿದ್ರೆ ನಾನು ಬಂದು ಹಿಡಿದು ಹೊಡೆದು ಹೋಗ್ತಾರೆ ನಮ್ಮಲ್ಲಿ.
ಓಕೆ, ನಾನು ಕಾಣೋದೇ ಇಲ್ಲ ನನಗೆ.
ಎಲ್ಲಿದೆ?
Hey, good morning. Good morning. It is six ten.
ನಾನಂದೆ ಚಳಿ ಇಲ್ಲ ಅಂತ ನಮ್ಮನೆಯವ್ರು ಜಾಕೆಟ್ ಹಾಕ ಅಂತ, ಸ್ವೆಟರು ಇದೆ, ನೋಡೋಣ ಹೊರಗಡೆ ಹೋದ್ಮೇಲೆ ಹಾಕ್ಕೊತೀನಿ ಅಂದೆ. ಇನ್ನು ತುಂಬ ದೊಡ್ಡದಿದೆ ಗೊತ್ತಾ ಈ ಹೋಟೆಲ್ ಅಲ್ಲ ರೀ, ತುಂಬ ದೊಡ್ಡದಿದೆ, ಎಕ್ಸಿಟ್ ಇದೆ.
ಚಿಕ್ಕಬಿಟ್ಟು
ಇವರೊಂದು ಎರಡು ಮೂರು ರೌಂಡ್ ಹೊಡೆದಿರಂತ ರಾತ್ರಿ.
ಇನ್ನೂ ಸಖತ್ ರೌಂಡ್ ಹೊಡೆದು.
ಹ್ಞೂ ಹೊರಟ್ವಿ ಈಗ ಅದೇ ಟ್ರೈನ್ಗೆ. ಯಾವುದು ಗಟ್ಟಿಮಾನ್ ಅಲ್ಲ, Gatimaan express ಇಲ್ಲಿಂದ ಹತ್ತಿರ ಆಗುತ್ತೆ.
Gatimaan Express,
ಆದರೂ ನಾವೀಗ ಹ್ಞೂ ಅದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತಲೇ ಅದನ್ನು ಮಾಡಿದ್ದೀವಿ.
ಸೂಪರ್ ಫಾಸ್ಟ್ ಟ್ರೈನ್ ಅದು.
ಇಲ್ಲಾಂದರೆ ಇಲ್ಲಿಂದನೇ ಕ್ಯಾಬ್ ಏನಾದರೂ ಬುಕ್ ಮಾಡಿ ಹೋಗ್ಬೋದಾಗಿತ್ತು. ಆದರೆ ಅವ್ರಿಗೆ ಅದು ನಿಂಗೆ ತೋರಿಸ್ಬೇಕು ಅದನ್ನು ಅಂತ ಹೇಳಿದರು. ಹಾಗಾಗಿ ಲಿಫ್ಟು ಇದೆ. ಕಾಫಿ ಚೆನ್ನಾಗಿತ್ತು ಗೊತ್ತಾ, ಚೆನ್ನಾಗಿತ್ತು ಒಂಥರ.
ಚೆನ್ನಾಗಿ
ಆಮೇಲೆ ಕುಡಿದ್ಮೇಲೆ ಕುಡಿದ್ಮೇಲೆ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇಲ್ಲಿ ಹುಡುಕ್ತಾ ಇದ್ದಾರೆ ಎಲ್ಲಿ ಹೋಗೋದು ಅಂತ ಎಕ್ಸಿಟ್.
ಏ ಸಖತ್ ದೊಡ್ಡದಿದೆ ಹೋಟ್ಲು.
ಹಾಂ, ಮತ್ತು ಹೋಟೆಲ್ ಏನು ಗೊತ್ತಾ, ಇಲ್ಲೇ ಇದೆ ಹೋಟೆಲ್, ಇಪ್ಪತ್ನಾಲ್ಕು ಗಂಟೆ ಓಪನ್ ಇರುತ್ತಂತೆ. ಇವಾಗ ಕ್ಲೋಸ್ ಆಗಿದೆ. ತುಂಬ ಇದ್ದಾರೆ ಇದ್ದಾರೆ ಪಾಪ, ತುಂಬ ಚೆನ್ನಾಗಿ ಇದು ಮಾಡ್ತಾಯಿದ್ರು.
ज़्यादा भी काम धंधा नहीं है, कम से कम हजार आठ सौ मिल जाता हमारा।
ठीक है, ठीक गुजर जाता है।
वो हाँ ज़्यादा
हाँ,
काम नहीं है ज़्यादा भी।
ठंडा है।
हाँ नहीं, ठंडा तो नहीं है अब।
ನಮ್ಮ ಹೋಟೆಲ್ ಎದುರುಗಡೆನೇ ಆಟೋದವ್ರು ನಿಂತಿದ್ರು, ತುಂಬ ಜನ ನಿಂತಿದ್ರು. ಆದರೆ ಟ್ಯಾಕ್ಸಿಗಳು ಅಲ್ಲಿ ನಿಲ್ಲೋದಿಲ್ಲ, ತುಂಬ ಕ್ರೌಡ್ ಇರೋಂಥ ಏರಿಯಾ ಅದು. ಆಟೋದವ್ರು ನಿಂತಿದ್ರು, ಇಲ್ಲ ಇಲ್ಲೇ ಹತ್ತಿರ ಆಗುತ್ತೆ ಅಂತ ಹೇಳಿದ್ರು ರೈಲ್ವೆ ಸ್ಟೇಷನ್ನು. ನಮ್ಮನೆಯವ್ರು ಟಿಕೆಟೆಲ್ಲ ತೋರಿಸಿ ಯಾವ ಸ್ಟೇಷನು ಅಂತ ಎಲ್ಲ ತೋರಿಸಿದ್ರು. ನಾನೇ ಬಿಡ್ತೀನಿ ಅಂತ ಹೇಳಿದ್ರು. ತುಂಬ ವಯಸ್ಸಾಗಿತ್ತು ಪಾಪ ಅವರಿಗೆ. ಆಮೇಲೆ ಅವರೇ ನಮಗೆ ರೈಲ್ವೆ ಸ್ಟೇಷನ್ಗೆ ಬಿಟ್ಟರು. ಆದರೆ ಅದಕ್ಕಿಂತ ಮುಂಚೆ ನಮ್ಮ ಮನೆಯವರು ಇದನ್ನು ತಿನ್ನೋದಕ್ಕಾಗಿ ಅವರು ಡೆಲ್ಲಿಗೆ ಬಂದಿದ್ದಾರೆ. ಪ್ರತಿ ಸಲನೂ ಹೇಳಿದ್ರು, ನಾನು ಡೆಲ್ಲಿಗೆ ಹೋದರೆ ಚೋಲೆ ಭತುರೆ ತಿನ್ನಬೇಕು, ಚೋಲೆ ಭತುರೆ ತಿನ್ನಬೇಕು ಅಂತ. ದೇವಾ ಅವ್ರು ಹೇಳೋದು ನೋಡಿ ನನಗೆ ಒಂಥರ ಅನ್ನಿಸ್ತಾ ಇತ್ತು. ಆದರೆ ಇವತ್ತು ತಿಂದಿದ್ದು ಓಕೆ ಓಕೆ ಥರ ಇತ್ತು. ಆದರೆ ನಾನು ವೀಡಿಯೋದಲ್ಲೆಲ್ಲಾದರೂ ಹೇಳಿರ್ತೀನಿ ಅನಿಸುತ್ತೆ ತುಂಬ ಚೆನ್ನಾಗಿತ್ತು ಅಂತ. ಆದರೆ ಅದಕ್ಕಿಂತ ಆಮೇಲೆ ನಾವು ತಿಂದಿದ್ದು ಸೂಪರಾಗಿತ್ತು. ಅಲ್ಲಿ ನಮಗೆ ಹೋಟೆಲ್ಗಳು ಆ ಥರ ಸಿಗೋದೇ ಇಲ್ಲ. ಇಲ್ಲಿ ಏನು ಗೊತ್ತಾ, ಎಲ್ಲ ರೋಡ್ ಸೈಡಿಗೇ ಎಲ್ಲ ಅಂಗಡಿಗಳು ಆ ಥರದ್ದು ಸ್ವಲ್ಪ ಜಾಸ್ತಿ ಇಲ್ಲಿ. ಹೋಟೆಲ್ಗಳು ನಾವು ಹುಡ್ಕೊಂತ ಹೋಗಬೇಕು, ಎಲ್ಲಿ ಸಿಗುತ್ತೋ ನಾವು ಅಲ್ಲಿ ನಿಂತ್ಬಿಟ್ಟು ತಿನ್ನಬೇಕಾಗುತ್ತೆ. ಇದು ನಮ್ಮ ಮನೆಯವರು ಚೋಲೆ ಭತೂರೆ ತಿಂದರು. ನನಗೇನು ಅದು ಓಕೆ ಓಕೆ ಅನ್ನಿಸ್ತು. ನಾನು ಒಂದು ಸ್ವಲ್ಪ ಮಾತ್ರ ತಿಂದೆ. ಯಾಕಂದರೆ ನಮಗೆ ಗತಿಮಾನ್ ಎಕ್ಸ್ಪ್ರೆಸ್ಸಲ್ಲಿ ನಮ್ಮದು ಬ್ರೇಕ್ಫಾಸ್ಟ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ ಟಿಕೆಟಲ್ಲಿ. ಹಾಗೆಯೇ ರಿಟರ್ನ್ ಬರಬೇಕಿದ್ರೂ ಕೂಡ ನಮಗೆ ಸ್ನ್ಯಾಕ್ಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ನಾನು ತುಂಬ ಚೆನ್ನಾಗಿದೆ ಹೇಳ್ತೀನಿ, ನೀವು ಯಾರಾದರೂ ಡೆಲ್ಲಿಗೆ ಹೋಗೋ ಪ್ಲ್ಯಾನ್ ಮಾಡ್ತಾಯಿದ್ದರೆ. ಅಂದರೆ ನಾವು ಇದನ್ನೆಲ್ಲ ಆನ್ಲೈನಲ್ಲೇ ಬುಕ್ ಮಾಡಿರೋದು, ಅಂದರೆ ನಾವು ಕೂಡ ಮೊಬೈಲಲ್ಲಿ ಮಾಡಿದ್ದಲ್ಲ. ಈಗ ಆನ್ಲೈನ್ ಬುಕ್ ಮಾಡ್ಕೊಡೋರು ಇರ್ತಾರಲ್ವ ಟಿಕೆಟೆಲ್ಲ, ಅವ್ರ ಹತ್ರ ಮಾಡಿರೋದು. ಹಾಗಾಗಿ ನೀವು ಅವ್ರ ಹತ್ರ ಹೋಗಿ ಅಲ್ಲಿ ಕೇಳಿಕೊಂಡ್ರೆ ಅವರು ಕೂಡ ಮಾಡಿಕೊಡ್ತಾರೆ. ಇಲ್ಲಾಂದರೆ ನೀವೇ ಮಾಡ್ಕೊತೀವಿ ಅನ್ನಿದ್ರೆ ಅದೇ ಥರನೂ ಮಾಡ್ಬೋದು. ಆದರೆ ಸ್ವಲ್ಪ ಒಂದು ತಿಂಗಳು ಒಂದೂವರೆ ತಿಂಗಳು ಮುಂಚೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಾವು ಕೂಡ ಹಾಗೆ ಮಾಡ್ಕೊಂಡಿದ್ವಿ. ರೈಲ್ವೆ ಸ್ಟೇಷನ್ ಬಂದ್ಬಿಟ್ಟು ಹಜರತ್ ನಿಜಾಮುದ್ದೀನ್ ಡೆಲ್ಲಿ ಅಂತ. ನಿಮಗೆ ಅದರಲ್ಲಿ ನಿಮ್ಮ ಟಿಕೆಟ್ಗಳಲ್ಲಿ ಪ್ಲ್ಯಾಟ್ಫಾರ್ಮು, ಪ್ರತಿಯೊಂದು ಟಿಕೆಟ್ ನಂಬರು ಎಲ್ಲದೂ ಮೆನ್ಷನ್ ಆಗಿರುತ್ತೆ. ನಿಮ್ಗೆ ಅಕಸ್ಮಾತಾಗಿ ಗೊತ್ತಿಲ್ಲ ಅಂದರೆ ಯಾರನ್ನು ಕೇಳಿದ್ರೂ ಹೇಳ್ತಾರೆ. ನಮ್ಮದು ಪ್ಲ್ಯಾಟ್ಫಾರ್ಮ್ ನಂಬರ್ ಇದ್ದಿದ್ದು ಅವತ್ತು ಟೂ ಇತ್ತು ಅನಿಸುತ್ತೆ ಅನಿಸುತ್ತೆ ನನಗೆ ಇವಾಗ ಮರ್ತೋಗಿದೆ. ಟೂ ಮತ್ತು ತ್ರೀ ಇರುತ್ತೆ, ಈ ಕಡೆ ಟೂ ಒಂದು ಕಡೆ ತ್ರೀ ಇರುತ್ತೆ. ನಾವು ಈಗ ಕುತ್ಕೊಂಡಿದ್ದೀವಲ್ಲ ಅಲ್ಲಿ ಗತಿಮಾನ್ ಎಕ್ಸ್ಪ್ರೆಸ್ಸು ಬರುತ್ತೆ. ನಾವು ಹೋಗಿ ಸ್ವಲ್ಪ ಬೇಗ ಹೋದರೆ ತುಂಬ ಒಳ್ಳೆಯದು. ನಾವು ಹೋಗಿ ಒಂದು ಅರ್ಧ ಗಂಟೆ ಕಾದ್ವಿ, ಗತಿಮಾನ್ ಎಕ್ಸ್ಪ್ರೆಸ್ ಕೂಡ ಬಂದೇ ಬಿಡ್ತು. ಇದರಲ್ಲಿ ಹೆಚ್ಚಾಗಿ ಹೋಗೋರು ಟೂರಿಸ್ಟ್ಗಳೇ ಜಾಸ್ತಿ ಜನ ಇರ್ತಾರೆ, ಆಗ್ರಾಕ್ಕೆ ಇಳಿಯೋರೇ ತುಂಬ ಜನ ಇರ್ತಾರೆ. ಇದ್ರ ನೆಕ್ಸ್ಟ್ ಅದು ಎಲ್ಲಿಗೆ ಹೋಗುತ್ತೆ ಅಂತ ನನಗೂ ಗೊತ್ತಿಲ್ಲ, ಯಾಕಂದರೆ ಗೊತ್ತಿಲ್ಲದಿರೋದನ್ನು ನಾನು ಹೇಳಬಾರ್ದು ಅಂತ ಹೇಳಿ. ನನಗಂತೂ ತುಂಬಾ ಇಷ್ಟ ಆಗಿದ್ದೇನಪ್ಪ ಅಂದರೆ the best best ಇದು. ನೀವೇನಾದರೂ ಕಾರಲ್ಲಿ ಹೋಗ್ತೀನಿ ನೀವು ಆಗ್ರಾಕ್ಕೆ ಅನ್ನೋದಿದ್ದರೆ ಐದರಿಂದ ಆರು ಸಾವಿರ ತೊಗೊತಾರೆ. ಇದು ರಿಟರ್ನ್ ಟಿಕೆಟು ತೊಗೊಂಡಿರೋದ್ರಿಂದ ನಮಗೆ ಒಂದು ನಾಲ್ಕು ಸಾವಿರದೊಳಗೆ ಮುಗೀತು. ಯಾಕಂದರೆ ಇನ್ಕ್ಲೂಡ್ ಅದರಲ್ಲಿ ಬ್ರೇಕ್ಫಾಸ್ಟು ತೊಗೊಂಡ್ವಿ, ಹಾಗೆಯೇ ನಾವು ರಿಟರ್ನ್ ಬರಬೇಕಿದ್ರೆ ಸ್ನ್ಯಾಕ್ಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಅದೊಂದು ಸ್ವಲ್ಪ ವಿಚಾರ ಮಾಡ್ಕೊಳ್ಳಿ. ನನಗೆ ಅದ್ರದ್ದು ರೇಟ್ ಗೊತ್ತಿಲ್ಲ, ಯಾಕಂದರೆ ನಮ್ಮ ಮನೆಯವರು ಸುಮ್ಮನೆ ಒಂದು ಹೇಳಿದ್ದಷ್ಟೇ, ನಾವು ಮಾಡಿದ್ದು ತುಂಬ ದಿನದ ಹಿಂದೆ.
ಮತ್ತು ನಾನು ಅವಾಗ ನಮ್ಮ ಮನೆಯವ್ರ ಹತ್ರ ಪ್ರೈಸ್ ಕೂಡ ಕೇಳಿರಲಿಲ್ಲ, ಹಾಗಾಗಿ ನೀವು ಅದನ್ನು ನೋಡ್ಕೊಳ್ಳಿ, ಎಲ್ಲ ನಿಮಗೆ ಸಿಗುತ್ತೆ. ಹೋದ ತಕ್ಷಣ ಫಸ್ಟು ನಮಗೆ ವಾಟ್ರ್ ಬಾಟ್ಲು ಕೊಡ್ತಾರೆ. ಇದು ಏನಪ್ಪ ಅಂದರೆ ಎಕ್ಸ್ಪ್ರೆಸ್ಸು ಗಂಟೆಗೆ ನೂರ ಎಂಬತ್ತೆಂಟು ಕಿಲೋಮೀಟ್ರು ಸ್ಪೀಡಲ್ಲಿ ಹೋಗುತ್ತೆ. ಹೇಗೆ ಪಕ್ಕದ ಟ್ರೈನ್ ಹೋಗೋದು ಗೊತ್ತಾಗುತ್ತೆ ನಿಮಗೆ ಅಂದರೆ ಮೂರಿಲ್ಲ ನಾಲ್ಕು ಸೆಕೆಂಡಿಗೆ ಪಕ್ಕದ ಟ್ರೈನ್ ಕ್ರಾಸ್ ಆಗುತ್ತೆ. ಇದು ಅಷ್ಟು ಸ್ಪೀಡಾಗಿ ಹೋಗುತ್ತೆ. ಹಾಗೆಯೇ ನಿಮಗೆ ಪೇಪರ್ ಕೂಡ ಕೊಡ್ತಾರೆ. ನಮಗೆ ಒಂದು ಸ್ವಲ್ಪ ಬೇಜಾರಾಗಿದ್ದು ಏನಪ್ಪ ಅಂದರೆ ಫ್ಲೈಟಲ್ಲಿ ಮಾತ್ರ ಏನೂ ಕೊಡೋದೇ ಇಲ್ಲ, ನೀರೊಂದೇ ಒಂದೊಂದು ಲೋಟ ಕೊಡ್ತಾರೆ ಅಷ್ಟು ಬಿಟ್ಟರೆ ಇನ್ನೇನೂ ಕೊಡೋದಿಲ್ಲ. ಆದರೆ ಇದು ಮಾತ್ರ ತುಂಬ ಇಷ್ಟ ಆಯಿತು. ಮತ್ತು ಕಾಂಪ್ಲಿಮೆಂಟ್ರಿಯಾಗಿ ಏನಾದರೂ ನಮಗೆ ಕೊಡ್ಬೋದಾಗಿತ್ತು ಡೆಲ್ಲಿಗೆ ಹೋಗಬೇಕಿದ್ರೆ, ಯಾಕಂದರೆ ನಾವು ತುಂಬ ಹೊತ್ತು ಟ್ರಾವೆಲ್ ಮಾಡಿದ್ವಿ. ಹಾಗಾಗಿ ನಮಗೇನಾದರೂ ಕೊಡಬೇಕಿತ್ತು. ನಮ್ಮ ಮನೆಯವ್ರು ಏನಾದರೂ ಕೊಡ್ತಾರೆ ಸ್ನ್ಯಾಕ್ಸ್ ಅಂತ ಕಾಯ್ತಾಯಿದ್ರು, ಆದರೆ ನಮಗೇನು ಕೊಟ್ಟಿಲ್ಲ. ಆದರೆ ನನಗೆ ಗಟ್ಟಿಮಾನ್ ಟ್ರೈನ್ ಮಾತ್ರ ತುಂಬಾ ಇಷ್ಟ ಆಯಿತು, ಮತ್ತು ತುಂಬ ಸೇಫ್ ಕೂಡ ಇದು. ಹಾಗಾಗಿ ನಾನು ಇದನ್ನು ಹೇಳ್ತೀನಿ ಎಲ್ಲರಿಗೂ. ನಾನೇನಾದರೂ ವೀಡಿಯೋನ ಈಗ ಹಾಕಬೇಕು ಅನ್ನೋದಿದ್ದರೆ ಯಾರಿಗಾದರೂ ಇದು ಹೆಲ್ಪ್ ಆಗಲಿ ಅನ್ನೋ ದೃಷ್ಟಿಯಿಂದ ನಾನಿವತ್ತು ನಿಮಗೆ ತಾಜ್ ಮಹಲ್ದು ವೀಡಿಯೋನ ಹಾಕ್ತಾ ಇಲ್ಲ. ನಮ್ಮದು ಗಟ್ಟಿಮಾನ್ ಟ್ರೈನು ಹೇಗೆ ಹೋಯಿತು, ವಾಪಸ್ ಬರಬೇಕಿದ್ರೆ ಏನೇನೆಲ್ಲ ಸಿಕ್ತು ಅನ್ನೋದನ್ನು ನಿಮಗೆ ಫುಲ್ ಇದರ ಎಕ್ಸ್ಪೀರಿಯೆನ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಯಾರಿಗಾದರೂ ವೀಡಿಯೋಗಳು ಇಷ್ಟ ಆದರೆ ಮಾತ್ರ ನೋಡಿ, ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಸ್ಕಿಪ್ ಮಾಡಿ. ನಾಳೆ ನಿಮಗೆ ತಾಜ್ ಮಹಲು ಹಾಗೆ ಫೋರ್ಟ್ದು ವೀಡಿಯೋನ ಹಾಕ್ತೀನಿ. ಹಾಗೆಯೇ ಟಾಯ್ಲೆಟ್ ಕೂಡ ಇರುತ್ತೆ. ಟಾಯ್ಲೆಟು ತುಂಬ ಕ್ಲೀನ್ ಇತ್ತು ಅಂತ ನಾನು ಹೇಳೋದಿಲ್ಲ, ತುಂಬ ಏನು ಕ್ಲೀನೇನು ಇರಲಿಲ್ಲ. ಫ್ಲೈಟಿಗೆ ಹೋಲಿಸಿದ್ರೆ ಓಕೆ ಓಕೆ ಆಗಿತ್ತು. ಹಾಗೆ ನಮ್ಮನೆಯವರಿಗೆ ಕುತ್ಕೊಂಡು ಕುತ್ಕೊಂಡು ಸಾಕಾಗಿತ್ತು. ಅವರು ಐದು ನಿಮಿಷ ಕೂರೋರಲ್ಲ, ಫ್ಲೈಟಲ್ಲೂ ಹೀಗೆ ಮಾಡೋರು, ಒಂದು ಐದು ನಿಮಿಷ ಹತ್ತು ನಿಮಿಷ ನಿಲ್ಲೋದು ಮತ್ತು ಕೂರೋದು ಮಾಡ್ತಾಯಿದ್ರು. ಒಂದೇ ಹತ್ರ ಕೂರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ, ಹಾಗಾಗಿ. ಮತ್ತು ಏನಂದರೆ ಇಲ್ಲಿ ನಾವು ವೆಜ್ಜು ಆರ್ಡ್ರ್ ಮಾಡಿರೋದ್ರಿಂದ ನಮಗೆ ವೆಜ್ಜು ಒಂದು ನಾಲ್ಕೈದು ಜನ ಮಾತ್ರ ಇದ್ವಿ, ನಮಗೆ ಸ್ವಲ್ಪ ಲೇಟಾಗಿ ಬಂತು. ಬಾಕಿಯವರಿಗೆಲ್ಲ ನಾನ್ ವೆಜ್ಜು ಇತ್ತು, ಅವರಿಗೆ ಬೇಗ ಬೇಗ ಬರ್ತಾಯಿತ್ತು. ಅಂದರೆ ತುಂಬ ಲೇಟ್ ಲೇಟಾಗಿ ಕೊಡ್ತಾಯಿದ್ರು. ನಾವಂತೂ ತುಂಬ ಹೊತ್ತು ಕಾದ್ವಿ. ಟೀ ಬಂದಿದೆ, ಇದು ತಿಂಡಿ ಆದಮೇಲೆ ಟೀ ಕುಡಿಯೋದು, ಇದನ್ನು ಮುಂಚೆ ಕೊಟ್ಟು ಕೂತ್ಕೊಂಡಿದ್ದಾರೆ ನಮಗೆ.
ಅಕ್ಕಪಕ್ಕ ಇರೋರೆಲ್ಲ ತಿಂಡಿ ತಿಂದು ಆಯ್ತು ಅವ್ರದ್ದು, ಇಷ್ಟೊತ್ತಾದರೂ ನಮಗೆ ಬಂದಿಲ್ಲ. ನಾವು ವೆಜ್ ಆಗಿರೋದಕ್ಕೆ
ಬಂದು ಬರ್ತಾರೆ.
ಲೇಟ್ ಆಗ್ತಾ ಇದೆ. ನಾವು ನಾಲ್ಕು, ಇಲ್ಲಿ ಎರಡು ಜನ, ಅಲ್ಲಿ ಹಿಂದ್ಗಡೆ ಎರಡು, ಐದು ಜನ ಇದ್ವಿ ವೆಜ್ ಅವರು. ಹಾಗಾಗಿ ನಮಗೆ ಲಾಸ್ಟಿಗೆ ತಂದು ಕೊಡ್ತಾ ಇದ್ದಾರೆ. ನಮಗೇನು ಗೊತ್ತಾ, ಇಲ್ಲಿಯೇ ಟೈಮ್ ಬಂದೇ ಹೋಯ್ತು, ನೈನ್ ತರ್ಟಿ ಹತ್ತತ್ರ ಆಗಿದೆ ಈಗ. ಹತ್ತು ಗಂಟೆಗೆ ನಾವು ಟ್ರೈನು ಇಳಿಬೇಕಾಗುತ್ತೆ. ನಮಗೆ ತಿನ್ನೋಕ್ಕೂ ಟೈಮ್ ಸಿಗಲ್ಲ. ನಮ್ಮನೆಯವ್ರು ಅಂತಾರೆ, ಕೊಟ್ಟಿದ್ದೀವಿ ತಾಜ್ ಮಹಲ್ ಎದುರಿಗೆ ಹೋಗಿ ಕುತ್ಕೊಂಡು ತಿನ್ನಿ ಅಂತಾರೇನೋ ಅಂತ ಹೇಳ್ತಾಯಿದ್ರು. ಟೀದು ಬಂದಿದೆ, ಇನ್ನು ಅದು ಏನು ತಿಂಡಿ ಆದಮೇಲೆ ನೀರು ಹಾಕ್ತಾರೋ ಏನೋ ಗೊತ್ತಿಲ್ಲ, ಹೆಂಗಿರುತ್ತೆ ಅಂತ ಹೇಳ್ತೀನಿ. ಚೆನ್ನಾಗಿದೆ ಒಂಥರ ಎಕ್ಸ್ಪೀರಿಯನ್ಸ್. ನೀವು ಖಂಡಿತ ಟ್ರೈನಲ್ಲೇ ಹೋಗಿ ಅಲ್ಲ ರೀ? ಏನು ಅನ್ನಿಸ್ತಿದೆ?
Gatimaan Express is good.
ಹ್ಞೂ ಅದೇ ಮತ್ತು ನಿಮಗೆ ಇನ್ ಟೈಮಿಗೆ ಕೂಡ ಇದೆ.
ಸ್ವಲ್ಪ ತಿಂಡಿ ತಿನ್ಕೊಂಡು ಬನ್ನಿ, ಲೇ ಬ್ರೇಕ್ಫಾಸ್ಟ್ ಲೇಟ್ ಆಗ್ತದೆ.
ಹಾಂ, ಅವ್ರದ್ದು ಒಂದು ರೌಂಡ್ ಆಗಿದೆ, ಈಗ ಮತ್ತೆ ಸೆಕೆಂಡ್ ರೌಂಡ್. ನಾನು ಅದೇ ಅಂದೆ, ನಾನಲ್ಲಿ ಸ್ವಲ್ಪ ತಿಂದೆ.
ನಾನು ವೈಲ್ ಟ್ರಾವೆಲಿಂಗ್ ನಾನು ಊಟ ತಿಂಡಿ ಬಗ್ಗೆ ಕಮ್ಮಿ ಮಾಡಲ್ಲ. ಎಷ್ಟೊತ್ತಾಗತ್ತೆ ಇಪ್ಪತ್ನಾಲ್ಕು ಗಂಟೆ ತಿಂತಾನೆ ಇರ್ತೀನಿ.
ಅವ್ರಿಗೆ ನಿನ್ನೆ
ಇದರಲ್ಲಿ ಇಂಡಿಗೋದಲ್ಲಿ ಕೊಟ್ಟಿಲ್ಲಲ್ಲ, ಅದನ್ನೇ ಹೇಳ್ತಾ ಇದ್ರು. ಈ ಸಲ ಹೋಗ್ಬೇಕಿದ್ರೆ ನೋಡಿ ಏನೇನು ಒಯ್ತೀನಿ ಅಂತ ಇಳಿಯೋ ತನಕ ತಿಂತಾರಂತೆ. ಯಾಕಂದರೆ ತುಂಬ ಜನ ತಂದು ತಂದು ತಿಂತಾಯಿದ್ರು ಅಲ್ಲಿ, ನಮಗೆ ಗೊತ್ತಿರಲಿಲ್ಲಲ್ಲ, ಹಂಗಾಗಿ. ಬಂತಾ? ಹಾಂ, ನಮ್ಮದು ಬಂತು. ಏನೇನು ಬಂದಿದೆ ಅನ್ನೋದನ್ನು ತೋರಿಸ್ತೇನೆ. ನಮಗೂ ಇದು ಗೊತ್ತಿಲ್ವಲ್ಲ, ಒಂದು ಒಂಥರ ಬಂದಿತ್ತು, ಒಂದು ಒಂಥರ ಬಂದಿತ್ತು. ನಮ್ಮನೆಯವರು ಟಿಕೆಟ್ ಬುಕ್ ಮಾಡ್ತಾ ಬೇರೆ ಏನೇನೋ ಮಾಡಿದ್ದಾರೆ ಅನಿಸುತ್ತೆ, ನಂಗೆ ಗೊತ್ತಿಲ್ಲ, ಏನೋ ತುಂಬ ತಲೆ ಓಡಿಸಿದ್ದಾರೆ. ಹಾಗಾಗಿ ಅವರಿಗೆ ಅದು ಕಚೋರಿ ಬಂದಿತ್ತು, ಹಾಗೆಯೇ ಬ್ರೌನ್ ಬ್ರೆಡ್ ಬಂದಿತ್ತು, ಹಾಗೆ ಜಾಮ್ ಬಂದಿತ್ತು, ಮತ್ತು ಸ್ಯಾಂಡ್ವಿಚ್ ಬಂದಿತ್ತು. ಸ್ಯಾಂಡ್ವಿಚ್ ಮಾತ್ರ ಹೇಳ್ತೀನಿ ಸೂಪರಾಗಿತ್ತು ಗೊತ್ತಾ. ಹಾಗೆ ನನಗೆ ಇಲ್ಲಿ ಅದು ಆಲೂದೊಂದು ಬಾಜಿ ಬಂದಿತ್ತು. ಫಸ್ಟು ಸ್ಯಾನಿಟೈಸರ್ ಕೊಡ್ತಾರೆ ನಿಮಗೆ. ಹಾಗೆ ಜ್ಯೂಸ್ ಬಂದಿತ್ತು ನನಗೆ, ನನಗೂ ಕೂಡ ಬ್ರೌನ್ ಬ್ರೆಡ್ ಬಂದಿತ್ತು. ಕೆಲವೊಂದೆಲ್ಲ ಸೇಮ್ ಇತ್ತು. ನನಗೇನಪ್ಪ ಅಂದರೆ ಪರಾಟ್ ಪರಾಟ ಅಲ್ಲ, ಹಾಂ ಪರಾಟ ಬಂದಿತ್ತು, ಅದಕ್ಕೆ ಬಾಜಿ ಬಂದಿತ್ತು. ನಮ್ಮ ಮನೆಯವ್ರಿಗೆ ಅದ್ರ ಬದಲು ಸ್ಯಾಂಡ್ವಿಚ್ ಬಂದಿತ್ತು ಅಷ್ಟೇ. ಅದೇನೋ ಆರ್ಡ್ರ್ ಮಾಡಿದ್ರೆ ನನಗೂ ಗೊತ್ತಿಲ್ಲ ಅಂದರು ಅವರೂ. ನನಗೆ ಬ್ರೌನ್ ಬ್ರೆಡ್ ಏನು ಅಷ್ಟು ಇಷ್ಟ ಆಗಲಿಲ್ಲ, ನಾನೊಂದು ಸ್ವಲ್ಪ ತಿಂದೆ. ನಮ್ಮ ಮನೆಯವರು ಹೊಟ್ಟೆ ಕಿಚ್ಚಿಗೆ ಆ ಪಲ್ಯಕ್ಕೆಲ್ಲ ಹಚ್ಕೊಂಡು ಹೆಂಗೆಂಗೋ ತಿಂದರು. ಆದರೆ ಸ್ಯಾಂಡ್ವಿಚ್ ಮಾತ್ರ ಸೂಪರಾಗಿತ್ತು. ನಾನೇ ತಿಂದು ಖಾಲಿ ಮಾಡಿಬಿಟ್ಟೆ ಸ್ಯಾಂಡ್ವಿಚನ್ನ. ನಮಗೆ ಬ್ರೆಡ್ಡು ಬಟರು ಅದೆಲ್ಲ ಗೊತ್ತಿಲ್ಲಲ್ಲ, ನನಗೆ ಕೊಟ್ಟಿದ್ರು ಅದೇ ಬ್ರೌನ್ ಬ್ರೆಡ್ಡು ಬಟರು ಕೊಟ್ಟಿದ್ದರು. ನಮಗೆ ರೊಟ್ಟಿ ಕಡುಬು ದೋಸೆ ಮುಂದೆ ಆ ಬ್ರೌನ್ ಬ್ರೆಡ್ಡೆಲ್ಲ ತಿಂದು ಅಭ್ಯಾಸನೇ ಇಲ್ಲಲ್ಲ, ಹಾಗಾಗಿ ನಾನು ಮುಟ್ಲೂ ಇಲ್ಲ. ನಮ್ಮ ಮನೆಯವ್ರು ಒಂಚೂರು ಅದು ಇದು ಹಾಕೊಂಡು ಟ್ರೈ ಮಾಡಿದ್ರು, ಅವ್ರಿಗೂ ಬಿಡಿ ಬೇಡ ತಿನ್ನಬೇಡಿ ಅಂತ ಅಂದೆ.
ಅಲ್ಲ.
ಹ್ಞೂ ಹೆಂಗೆ ಮಾಡಿ ಪರೋಟಾನ?
ಹ್ಞೂ
ಹ್ಞೂ ಹ್ಞೂ ತಿನ್ನು,
ನಾನು ಬ್ರೆಡ್ ತಿನ್ನೋದು ಹೆಂಗೆ?
ಬ್ರೆಡ್ ತಿನ್ನು. ಹ್ಞೂ
ಸ್ಯಾಂಡ್ವಿಚ್ ಕೆಚಪ್ ಹಾಕ್ಕೋಬೇಕು. ಹ್ಞೂ, ಸ್ಯಾಂಡ್ವಿಚ್ ನಾನೇ ತಿನ್ನಲಾ?
ನಾನ್ ವೆಜ್ ಅಂದರೆ ಏನಿತ್ತು ಗೊತ್ತಾ, ಇದಿತ್ತು ಆಮ್ಲೆಟ್ ಇತ್ತು, ಹಾಗೆ ಬ್ರೌನ್ ಬ್ರೆಡ್ ಇತ್ತು. ಅದ್ರ ಮಧ್ಯೆ ಇಟ್ಕೊಂಡು ತಿಂತಾಯಿದ್ರು ನಮ್ಮ ಆ ಕಡೆ ಸೀಟಲ್ಲಿ ಕುತ್ಕೊಂಡವರು. ನಮ್ಮ ಮನೆಯವ್ರು ನಂಗೆ ಬ್ರೆಡ್ಡಿಗೆ ಬಟರೆಲ್ಲ ಹಾಕಿ ಕೊಟ್ಟರು, ನಾನು ತಿನ್ನಲಿಲ್ಲ, ನಂಗೆ ಸೇರಲಿಲ್ಲ. ಉಳಿದಿರೋದನ್ನೆಲ್ಲ ನಾನು ತೆಗೆದು ಹಾಗೆ ಬ್ಯಾಗಲ್ಲಿ ಇಟ್ಕೊಂಡೆ. ಕೇಕ್ ಎಲ್ಲ ನಾವು ಎಲ್ಲಿ ಬೆಳಗ್ಗೆ ಮುಂಚೆ ತಿಂತೀವಿ ಅಲ್ವಾ, ನಾನು ಸ್ಯಾಂಡ್ವಿಚ್ ತಿಂದೆ, ಅವರು ಪರಾಟ ತಿಂದರು. ಅದೊಂದು ಕಚೋರಿನೋ ಏನೋ ಒಂದಿತ್ತು, ಅದು ತುಂಬ ಚೆನ್ನಾಗಿತ್ತು. ಅದನ್ನು ನಾವು ಪಲ್ಯ ಹಚ್ಕೊಂಡು ತಿಂದ್ವಿ. ಟೀ ತುಂಬ ಚೆನ್ನಾಗಿತ್ತು.
ಕಾಫಿ ಇರಲ್ಲ ಏನಲ್ಲ?
ಕಾಫಿ ಇರಲ್ಲ. ಹಾಕ್ಲಾ ಶುಗರು?
ಹಾಂ,
ನಾವು ಈ ಥರ ಮಾಡ್ಕೋಬೋದು ನೋಡ್ರಿ ನೀವು.
Hearts beat to the city streets.
ಬಿಸಿ ಬಿಸಿನೇ ಇದೆ ಅಲ್ಲ.
We began to feel the fire. We rise like tall buildings as the chemicals, they take us higher. The night's young and it's just begun.
ಹಾಗೆಯೇ ನಾನು ವಾಪಸ್ ಹೋಗಬೇಕಿದ್ರೆ ಏನೆಲ್ಲ ಆಯಿತು ಅನ್ನೋದನ್ನು ತೋರಿಸ್ತೀನಿ. ಇಲ್ಲೊಂದು ಟ್ರೈನ್ ನಿಂತಿತ್ತು, ಪ್ಯಾಲೇಸ್ ಆನ್ ವೀಲ್ ಅಂತ. ನೀವು ಅದನ್ನು ಗೂಗಲಲ್ಲಿ ಸರ್ಚ್ ಮಾಡಿ, ನಾನು ಕೂಡ ಅದನ್ನು ಮಾಡಿ ನೋಡಿದೆ. ಸೇಮ್ ಒಳಗಡೆ ಪ್ಯಾಲೇಸ್ ಎಲ್ಲ ಇರುತ್ತಲ್ವ, ಅದೇ ಥರ ಇರುತ್ತೆ ಅಂತ ನೋಡಿದೆ. ಅದರಲ್ಲಿ ನಿಮ್ಗೆ ಏನೇ ಗೊತ್ತಿಲ್ಲ ಅಂದ್ರೂ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅದ್ರ ಬಗ್ಗೆ ಪೂರ್ತಿ ಡಿ ಇನ್ನು ಡೀಟೇಲ್ ಬರುತ್ತೆ. ನಮಗೆ ಅವತ್ತು ಟ್ರೈನು ಡಿಲೇ ಆಗಿತ್ತು ಸ್ವಲ್ಪ, ಆದರೆ ಎಂಥ ಫಾಸ್ಟಾಗಿ ಹೋಯಿತು ಅಂದರೆ ಇನ್ ಟೈಮಿಗೆ ಕರ್ಕೊಂಡು ಹೋಗಿ ಬಿಟ್ಟರು. ಟ್ರೈನು ಐದು ಕಾಲಿಗೇನೋ ಇತ್ತು, ಆದರೆ ಬಂದಿದ್ದು ಆರು ಐದು ಆರು ಹತ್ತು ಆಗಿತ್ತು. ಹಾಗೆಯೇ ಸಂಜೆ ನಾವು ಹೋದ ತಕ್ಷಣ ನಮಗೆ ಈ ಸಲ ಸ್ನ್ಯಾಕ್ಸು ಬೇಗನೆ ಬಂದುಬಿಡ್ತು. ಈಗ ನಮ್ಮನೆಯವ್ರಿಗೆ ಪೋಹ ಬಂದಿತ್ತು. ಎಷ್ಟು ಬಿಸಿ ಬಿಸಿಯಾಗಿತ್ತು ಗೊತ್ತಾ ಪೋಹ. ಪೋಹ ಅಷ್ಟು ಚೆನ್ನಾಗಿರಲಿಲ್ಲ, ಒಣ ಒಣ ಇತ್ತು. ಹಾಗೆ ಸ್ನ್ಯಾಕ್ಸ್ ಇತ್ತು, ಮತ್ತು ಟೀ ಇತ್ತು, ಬಿಸ್ಕೆಟ್ ಇತ್ತು, ಅಷ್ಟೇ. ಹೋಗಬೇಕಿದ್ರೆ ತುಂಬ ಏನಿರಲಿಲ್ಲ, ಆದರೆ ಬರಬೇಕಿದ್ರೆ ತುಂಬ ಥರ ಇತ್ತು. ನನಗೆ ಮಾತ್ರ ತುಂಬ ಚೆನ್ನಾಗಿತ್ತು. ನನಗೂ ಸೇಮ್ ಇತ್ತು, ಆದರೆ ಅವ್ರಿಗೆ ಪೋಹ ಇತ್ತು, ಅದ್ರ ಬದಲು ನನಗೆ ಪನ್ನೀರ್ ರೋಲ್ ಇತ್ತು. ಪೋಹ ಅಂದರೆ ಅವಲಕ್ಕಿ. ಎಷ್ಟು ಬಿಸಿ ಬಿಸಿಯಾಗಿತ್ತು ಗೊತ್ತಾ, ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಚೆನ್ನಾಗಿತ್ತು. ನನಗೆ ಇದು ಪನ್ನೀರ್ ರೋಲ್ ಮಾತ್ರ ಸಖತ್ತಾಗಿತ್ತು. ನಮ್ಮನೆಯವರು ಪೋಹ ತಿನ್ನಲಿಲ್ಲ, ಅದು ತುಂಬ ಡ್ರೈ ಡ್ರೈ ಇತ್ತು, ಸ್ವಲ್ಪ ಎಣ್ಣೆ ಎಲ್ಲ ಬೇಕು ಬೇಕು ಅನ್ನಿಸ್ತಾ ಇತ್ತು. ಪನ್ನೀರ್ ರೋಲ್ ಹಾಗೆಯೇ ಫಿಂಗರ್ ಚಿಪ್ಸ್ ಎರಡೂ ಬಿಸಿ ಬಿಸಿ ಇತ್ತು. ಬೆಳಗ್ಗೆ ಅವು ಅವ್ರು ನಾನ್ ವೆಜ್ ಅವರಿಗೆ ಇದು ಫಿಂಗರ್ ಚಿಪ್ಸ್ನ ಕೊಟ್ಟಿದ್ದರು, ನಮಗೆ ಯಾಕೆ ಕೊಟ್ಟಿಲ್ಲ ಅಂತ ಅನ್ಕೊತಾ ಇದ್ದೆ. ಸಂಜೆ ನೋಡಿ ನಮಗೂ ಕೂಡ ಬಂತು. ಪೋಹ ಮಾತ್ರ ಎಂಥ ಬಿಸಿ ಇತ್ತು, ಇದು ತುಂಬ ಬಿಸಿ ಇರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಯಾರಿಗಾದರೂ ಈ ರೆಸಿಪಿ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ನಮ್ಮನೆಯವ್ರಿಗೆ ಅಂದೆ ನಾನು ಡೆಲ್ಲಿ ಬಿಡೋದಕ್ಕಿಂತ ಮುಂಚೆ ಒಂದು ಸಲ ತಿನ್ನಬೇಕು ಅಂತ ಅಂದೆ, ಆದರೆ ಇದೇ ಟೇಸ್ಟಲ್ಲಿ ಕೊಡಬೇಕಲ್ವ, ಹಾಗಾಗಿ ಮತ್ತು ನಾನೆಲ್ಲೂ ಅದನ್ನು ಟ್ರೈ ಕೂಡ ಮಾಡಲಿಲ್ಲ. ತುಂಬ ಚೆನ್ನಾಗಿತ್ತು. ಯಾರಿಗಾದರೂ ಗೊತ್ತಿದ್ದರೆ ನನಗೆ ಪ್ಲೀಸ್ ಈ ರೆಸಿಪಿನ ಶೇರ್ ಮಾಡಿ. ನಾನು ಒಂದು ರೋಲ್ ತಿಂದೆ, ಹಾಗೆ ನಮ್ಮ ಮನೆಯವರು ಕೂಡ ಒಂದು ರೋಲ್ನ ತಿಂದರು. ನನಗಂತೂ ಗಟ್ಟಿಮಾನ್ ಎಕ್ಸ್ಪ್ರೆಸ್ದು ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು ನನಗೆ. ನಿಮಗೂ ಯಾರಿಗಾದರೂ ನನ್ನ ಈ ವಿಡಿಯೋ ಇಷ್ಟ ಆಯಿತು, ಯಾರಾದರೂ ಏನಾದರೂ ಆಗ್ರಾ ಹೋಗೋ ಪ್ಲ್ಯಾನ್ ಇದ್ದರೆ ಖಂಡಿತ ಈ ಟ್ರೈನನ್ನು ಬುಕ್ ಮಾಡಿಕೊಂಡು ಹೋಗಿ.
ಅದೆಲ್ಲ ತಿಂದೆಲ್ಲ ಆದ ನಂತರ ಕೊನೆಗೆ ಬಿಸಿ ನೀರನ್ನು ಕೊಡ್ತಾರೆ. ಆ್ಯಸ್ ಹೇಗೆ ಅದೇ ಟೀ ಬೆಳಗ್ಗೆ ಹೇಗೆ ಮಾಡ್ಕೊಂಡ್ವು ಹಾಗೆಯೇ ಮಾಡ್ಕೊಂಡ್ವಿ. ಹಾಗೆ ಆಮೇಲೆ ನಾವು ರೂಮ್ಗೆ ಕೂಡ ಹೋದ್ವಿ. ಆದರೆ ನಾಳೆ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಬರುತ್ತೆ. ನಾವು ಒಂದು ಗೈಡನ್ನ ಹೈರ್ ಮಾಡ್ಕೊಂಡ್ವಿ. ನಿಮಗೆ ತಾಜ್ ಮಹಲ್ ಬಗ್ಗೆ ಪೂರ್ತಿ ಇನ್ ಡೀಟೇಲಾಗಿ ನಿಮಗೆ ತಿಳಿಸ್ತೀನಿ, ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು.
ನೀವೇನಾದರೂ ಆಗ್ರಾ ಹೋಗ್ತೀನಿ ಅನ್ನೋದಿದ್ದರೆ ಇದು ಬೆಸ್ಟ್ ಟ್ರೈನ್ ಅಂತ ನಾನು ನಿಮ್ಮೆಲ್ಲರಿಗೂ ಸಜೆಸ್ಟ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಯಾರಿಗಾದರೂ ಉಪಯೋಗ ಆಗಿರ್ಬೋದು ಅಂತ ಕೂಡ ನಾನು ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಾಳೆ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.